ಮಲ್ಲಿಕಾರ್ಜುನ್ ಪುರಾಣಿಕ್ ಅವರು.
ನಮಸ್ತೆ.
ಹಾಯ್.
ಗಾಡಿ ಹಾಯ್.
ಅಲ್ಲ, ಅದಲ್ಲ, ನಾವು ಬಂದಿದ್ದಕ್ಕೆ ಏನು ಖುಷಿ ಆಗೈತಿಲ್ಲ ಮತ್ತೆ?
ಹಾ, ಬಂದಿದ್ ಖುಷಿ ಆಗೈತಿ.
ಹಂಗ ಮತ್ತೆ?
ತರ್ಸಾರ ನೀವು
ಅಲ್ಲಿ ನೋಡ್ರಗ.
ನಾಲ್ಕರ ಎರಡರ ತರ್ಸಾರ ನೀವು.
ಅಲ್ಲ, ಪಾರ್ಟಿ ಏನೈತಿ ತಿನ್ನಕ?
ಪಾರ್ಟಿ ಪಾರ್ಟಿ ಕೊಡಿಸ್ತೇವು.
ಹಂಗ ಬಿಡ ಮತ್ತೆ ನಿನಗ ನಿಮ್ಮ ಊರಿಗೆ ಬಂದಿ ನಾವ.
ನೀವೇನ್ ಹೇಳ್ತಿರಲ್ಲ ಅದನ್ನ ತರಿಸ್ತೇವು.
ಈಗ ಮಾವಿನಕಾಯಿ ಕೊಟ್ಟಿವಿ ಸ್ನ್ಯಾಕ್ಸ್.
ಹಾ, ಚಾ ಕೊಟ್ಟಿವು, ಮಾವಿನಕಾಯಿ ಕೊಟ್ಟಿವು, ಮತ್ತೆ ಊಟ ಮಾಡಿಸ್ತೀವು.
ಆ.
ಮತ್ ಬಾಳ ಏನ್ರ ಬೇಡಿದ್ರೆ ಒಂದ್ ನಾಲ್ಕರ ತರಿಸ್ತೇವು.
ನೋಡ್ಗ ನೋಡ್ಗ ನೋಡ್ರ, ಎಂತ ಅನಿಮೆ ಅದ ನೋಡ್ರನ, ನಾಲ್ಕರದು ಎರಡರದತ್ತ. ಆ ಔಷಧ ಕೊಟ್ಟ ಬಳಿಕ ಎಷ್ಟು ಗಂಟೆಗೆ ಆರಾಮ ಆಕತ್ ಪೂರ?
ಅವ್ರನ್ನ ಬೆಳಗ್ತನ ನಿದ್ದೆಗೆಡಿಸ್ತೀವಿ ರೀ. ನೀರು 3 ದಿವಸ ನೀರು ಪಥ್ಯ ಮಾಡಿಸ್ತೀವಿ ರೀ.
ಹ್ಞೂ ಹ್ಞೂ
ಕರಿ ಚಹಾ ಕರಿ ಇದನ್ನು ಇಡ್ತೀವಿ ರೀ ಮುಂದೆ.
ಹ್ಞೂ
ಅವು ಮತ್ತು ಅವ್ರು ಎಲ್ಲ ನಾವು ಪಾಲನೆ ನಾವು ಮಾಡ್ತೀವಿ, ಅವ್ರು ಪಾಲನೆ ಮಾಡಕ್ಕೆ ಹಚ್ತೀವಿ.
ಹ್ಞೂ ಹ್ಞೂ
ಮಾಡೋದ್ರಿಂದ ಅವ್ರಿಗೆ ಕಲ್ಯಾಣ ಆಗೈತಿ. ನಾವು ಕಲ್ಯಾಣ ಮಾಡಕತ್ತ ನಿಂತೀವಿ.
ಹ್ಞೂ ಹ್ಞೂ ಒಟ್ಟು 24 ಗಂಟೆದಾಗ ಪೂರ ಆರಾಮ ಬರುತ್ತೆ ರೀ.
ಆರಾಮ ಆಕೈತೆ ಅಗದಿ.
ಹ್ಞೂ
ಆಗ 3-4 ತಾಸಿನಾಗ ಅವ್ರಿಗೆ ಟೈಮ್ ಕಚ್ಚಿ ಟೈಮ್ ತಂದು ನಮ್ಗೆ ನೀವು ಕಮ್ಮಿ ಮಾಡ್ತೀವಿ ನಾವು ಟೈಮ್ ಕಚ್ಚಿ
ಹ್ಞೂ ಈಗ ಅದು ಔಷಧ ಹಾವು ಕಚ್ಚಿದ ಬಳಿಕ ಎಷ್ಟು ಗಂಟೆ ಒಳಗೆ ನಿಮ್ಮ ಹತ್ರ ತರ್ಬೇಕು ರೀ ಅವ್ರು?
ನಮ್ಮ ಅಂತಿಕ ಆಗ ಅಂದ ಅರ್ಧ ತಾಸಿನ ಒಳಗೆ ತೊಗೊಂಬರುತ್ತನೆ ಒಂದು ಹಳ ಗಿಳ ಕೈಯಾಗ ತಂದು ನಮ್ಮ ಕೈಯಾಗ ಕೊಟ್ಟರೆ ಜಟ್ ಕಡಿತೆ. ಆಗ ನಂತರ ಔಷಧ ಮಾಡಿದ್ರೆ ನಡೀತೈತಿ.
ಹ್ಞೂ ಹ್ಞೂ. ನಮಸ್ಕಾರ ಸ್ನೇಹಿತರೆ.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ಇವತ್ತಿನ ದಿವಸ ನಾವು ಎಲ್ಲಿ ಹೊಂಟಿವಿ ಅಂದ್ರೆ ದೇವ್ರಿಗೆ ಹೊಂಟಿವ್ರಿ. ಅಲ್ಲಿ ನಮ್ಮ ಅಮ್ಮಾರು ಅದಾರು, ಅತ್ತಿರದಾರು. ಅಲ್ಲಿ ಏನಂತಾರೆ ದೇವ್ರ ಗೆಣ್ಣೂರಿಗೆ ಹೋಗಿ ಭಾಳ ದಿವಸ ಆತ್ರಿ, ಅದಕ್ಕೆ ಇವತ್ತು ಹೊಂಟಿವ್ರಿ. ಇವತ್ತಿನ ಲಾಗ್ ವಿಡಿಯೋ ಏನಂದ್ರೆ ಇವತ್ತಿನ ಲಾಗ್ ಇದರಿ ಸ್ನೇಹಿತರೆ. ಈ ವಿಡಿಯೋ ವೀಕ್ಷಣೆ ಮಾಡ್ಕಿಂತ ಮೊದಲ ನಮ್ಮ ಚಾನಲ್ಗೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟನ್ ಅಂತ ಒತ್ತಿ.
ಮತ್ತಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಐತಿ ಸ್ನೇಹಿತರೆ. ಆ ಮಹಾಲಕ್ಷ್ಮಿ ದೇವಸ್ಥಾನ ಐತಿ, ಆ ಥರದ ವಿಡಿಯೋ ಮಾಡ್ತೀನಿ ರೀ. ವಿಡಿಯೋ ಮಾಡಿ ಅದನ್ನು ಏನಂತಾರೆ ಸಪ್ರೇಟ್ ವಿಡಿಯೋ ಹಾಕ್ತೀನಿ ಸ್ನೇಹಿತರೆ. ಅದು ಕೂಡ ನೋಡಿ ಆ ವಿಡಿಯೋ ಹತ್ರ ಆತ್ಮೀಯ ಸ್ನೇಹಿತರಿಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿ ಸ್ನೇಹಿತರೆ. ಬರ್ರಿ, ಇವತ್ತು ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡೋಣ. ಫಸ್ಟ್ ಏನೈತಿ ಸಾವಳಿ ಹೋಗ್ತೀರಿ. ಸಾವಳಿಗೆ ಹೋದ ಬಳಿಕ ಅಲ್ಲಿ ನಮ್ಮ ಅಂತಂಬ್ರದಾರು ಅವ್ರನ್ನೊಳಗೆ ಕರ್ಕೊಂಡು ಅಲ್ಲಿ ಮುಂದೆ ಏನೈತಿ ದೇವ್ರಿಗೆ ಹೋಗ್ತೀವಿ ಸ್ನೇಹಿತರೆ.
ಸಾಲಿಯಿಂದ
ಬರ್ರಿ ಹೋಗೋಣತ್ರಿ ಸ್ನೇಹಿತರೆ. ಇವಾಗ ನೋಡ್ರಿ ದೇವರಿಗೆ ಎನ್ನೂರ ಇದಕ್ಕೆ ಬಂದಿರಿ ಅಂತ ಇದನ್ನಂತ ಮಹಾದ್ವಾರ ಇದು ಶ್ರೀ ಮಹಾಲಕ್ಷ್ಮೀ ದೇವಿ ಮಹಾದ್ವಾರ ಸುಕ್ಷೇತ್ರ ದೇವರಗೆಣ್ಣೂರು. ಇಲ್ಲಿಂದ ಒಂದು ಎಷ್ಟು ಕಿಲೋಮೀಟರ್ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗ್ತದ? 3 ಕಿಲೋಮೀಟರ್ ಐತ್ರಿ ಸ್ನೇಹಿತರೆ ಇಲ್ಲಿಂದ. ಫಸ್ಟ್ ಏನೈತಿ ನಮ್ಮ ಇವ್ರಿಗೆ ಅಂತ ಮನೆಗೆ ಹೋಗಿ, ಮಾಮನ ಮನೆಗೆ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಆಮೇಲೆ ಅಂತ ದೇವಸ್ಥಾನಕ್ಕೆ ಹೋಗ್ತೀವಿ ಸ್ನೇಹಿತರೆ. ದೇವಸ್ಥಾನ ವಿಡಿಯೋ ಏನೈತಿ ಪೂರ್ತಿ ನಿಮ್ಗೆ ತೋರಿಸ್ತೀನಂತ.
ನಿಮಗೆ ಸಪ್ರೇಟ್ ಒಂದು ದೇವಸ್ಥಾನದ ವಿಡಿಯೋನ ಬರ್ತೈತಿ.
ಸ್ನೇಹಿತರೆ, ಇವಾಗ ದೇವ್ರಿಗೆ ಬಂದೀವ್ರಿ. ಇಲ್ಲಿ ನಮ್ಮ ಎಂತ ಮಾಮಾರ ಮನೆ ಐತಿ. ಈಗ ಮಾಮಾರ ಮನೆಗೆ ಹೋಗೋಣಂತ ಎಲ್ಲರೂ ಪರಿಚಯ ಮಾಡಿಸ್ತೀನಂತ. ಬರ್ರಿ ಸ್ನೇಹಿತರೆ, ನಮ್ಮ ಎಂತ ಮಾಮಾರ ಮನೆ ಹೋಗೋಣ. ಡುಂಡೆ ಹಿರೇಮಠವ್ರ ಮನೆ ಇದು. ಹೋಗೋಣ ಬರ್ರಿ ಸ್ನೇಹಿತರೆ.
ಹಾಯ್ ಮಾಡ್ರಿ ಎಲ್ರಿ ಅಲ್ಲಿ. ಇವ್ರು ನಮ್ಮ ಮಾಮಾರ್ ರೀ, ಡುಂಡೆ ಹಿರೇಮಠದ ಮಾಮಾರು. ಅಪ್ಪಾಜಿ ಕೂತಾರ ನೋಡ್ರಿ ಈಗ.
ಹಾಯ್.
ಇಲ್ಲಿಂದ ಮಾಡೋದು.
ಅವಾರ್ ಕೂತಾರು.
ಇಲ್ಲಿ ಬರ್ಬೇಕಾಗಿತ್ತು.
ಆ.
ಹಳೆಯವರಿಂದ ಇಲ್ಲಿ ಬರ್ಬೇಕಾಗಿತ್ತು.
ಅಳಿಯೂರು ಹೋಗ್ಲೇ.
ಸ್ಟಾರ್ಟಿಂಗ್ ಅಲ್ಲಿಂದ ಮಾಡೋದು.
ದಡಪ್ಪರು ವೇದಮೂರ್ತಿ ಶೇಖರೇ ಪುರಾಣಿಕರು. ನಮ್ಮ ಅಳಿಮಯ ನೋಡ್ರಿ ನೀವು, ನೋಡಿರ್ಬೇಕು ನೀವು. ಸಿರ್ಸಲ್ ಪಾದಯಾತ್ರೆ ಇದ್ರಲ್ಲ.
ಅವ್ರೀ ನಾವು.
ಹಾ, ಉಮೇಶ್ ಹಿರೇಮಠ ಅವರು, ಉದಯ ಇವನ ಪಣಿಭೂಷಣ, ನಮ್ಮ ಬ್ರದರ್ ಅವರು ಮುರುಗೇಶ್ ಅವರು.
ಬ್ರದರ್ ಅಲ್ಲಿ ಅಳಿದೇವರು.
ಹಾಂ ಹಾಂ ಅಲೆ ಅಲಿಮಯ್ಯ ಅವನು. ಇವ್ ನೋಡ್ರಿ ಇವ್. ಮಲ್ಲಿಕಾರ್ಜುನ್ ಪುರಾಣಿಕ್ ಅವರು.
ಎಲ್ಲಿ ಹೋದ್ರೆ ನಿದ್ರೆ ಮಾಡ್ತಾರೋ.
ಇವರು ಶೋಭಾ ಪುರಾಣಿಕ್ ಅವರು. ಇವರು ಸ್ಮೈಲ್ ಕೊಡಲ್ಲ ಸ್ವಲ್ಪ ನೋಡಿ.
ನಮ್ದು ಯಾವಾಗ
ಪ್ರಥಮ ನಮ್ಮ ಅಕ್ಕ ನೋಡ್ರಿ ಇವರು.
ನಮ್ಮತ್ತಿ.
ಹಾಯ್.
ಗಾಡಿ ಹೋಯ್ ಹಾಯ್, ಗಾಡಿ ಹೋಯ್ ಹಾಯ್.
ಹಾ, ಪ್ರಥಮ.
ಧನ್ವಿತಾ.
ಧನ್ವಿತಾ. ಈಕಿನ ಹೆಸರು?
ಜಸ್ವಿತಾ.
ಹಾ.
ಜಸ್ವಿತಾ.
ಜಯಸ್ವಿತಾ. ಹಾಯ್ ಮಾಡ್ರಿ. ಮಾವಿನಕಾಯಿ ಆತಾರ ಬರ್ಲ. ನಮ್ಮ ಇನ್ನೊಬ್ಬ ಅಳಿಮಯ್ಯ ಮುರುಗೇಶ್ ಹಿರೇಮಠ, ಮುರುಗೇಶ್ ಹಿರೇಮಠ ನಮ್ಮ ಇನ್ನೊಬ್ಬ ಅಳಿಮಯ್ಯ. ಸ್ನೇಹಿತರಿಗೆ ಮನೆಗೆ ಬಂದೀವ್ರಿ ನಮ್ಮ ಹತ್ರ ಮಾಮಾರ ಮನೆಗೆ. ಮುಂದೇನೈತಿ, ಇಲ್ಲಿ ಊಟ ಗೀಟ ಮಾಡ್ಕೊಂಡು ಅಲ್ಲಿ ಏನಂತ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ತೀವತ್ತ. ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋದ ಬಳಿಕ ಏನೈತಿ, ಹಳೆಗೆನ್ನೂರು ದೇವ್ರಿಗೆನ್ನೂರ ಅಲ್ಲಿ ಸಂಪೂರ್ಣವಾಗಿ ದೇವಸ್ಥಾನದ ಪೂರ್ತಿ ಮಾಹಿತಿ ನಿಮ್ಮ ನಾನು ಕೊಡ್ತೀನಿ ಅಂತ ಅಲ್ಲಿ ಅರ್ಚಕರು ಮಾತಾಡಿಸಿ. ಮಹಾಲಕ್ಷ್ಮಿ ದೇವಸ್ಥಾನ ಏನಾತ್ರೋ?
ಮಾರ್ಚ್ ಲಕ್ಷ್ಮಿ ಅಲ್ಲ ಆಕೆ, ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ.
ಗೆಣ್ಣೂರ ಮಹಾಲಕ್ಷ್ಮಿ.
ಮಾತಾಡ್ತೀರಿ ಅಲಿಮಯ್ಯ?
ಏ ಮಾತಾಡ, ಅಲ್ಲೇ ಹಳಿಯೂರಾಗ ಮಾತಾಡು.
ಅಲ್ಲ, ಅದಲ್ಲ, ನಾವು ಬಂದಿದ್ದಕ್ಕೆ ಏನು ಖುಷಿ ಆಗೈತಿಲ್ಲ ಮತ್ತೆ?
ಹಾ, ಬಂದಿದ್ ಖುಷಿ ಆಗೈತಿ.
ಹಂಗ ಮತ್ತೆ?
ತರ್ಸಾರ್ ನೀವು, ನಾಲ್ಕರ ಎರಡರು ತರ್ಸಾರ್ ನೀವು.
ಅಲ್ಲ, ಪಾರ್ಟಿ ಏನೈತಿ?
ಪಾರ್ಟಿ ಕೊಡಿಸ್ತೇವು.
ಹಂಗ ಬಿಡ ಮತ್ತೆ ನಿನಗ, ನಿಮ್ಮ ಊರಿಗೆ ಬಂದಿ ನಾವು.
ನೀವೇನ್ ಹೇಳ್ತಿರಲ್ಲ ಅದನ್ನ ಕೊಡಿಸ್ತೇವು.
ಆ?
ಚಾ ಕೊಟ್ಟಿವು, ಮಾಹಿತಿ ಕೊಟ್ಟಿವು, ಮತ್ತೆ ಊಟ ಮಾಡಿಸ್ತೀವು. ಮತ್ ಬಾಳ ಇದ್ರ ಬೇಡಿದ್ರೆ ಒಂದ್ ನಾಲ್ಕರ ತರಿಸ್ತೇವು.
ನೋಡ್ಗ ನೋಡ್ಗ ನೋಡ್ರ, ಎಂತ ಅನಿಮೆ ಅದ ನೋಡ್ರ, ನಾಲ್ಕರದು ಎರಡರದತ್ತ.
ಈಗ ನಾವು ಜನೂರಿಗೆ ಅಂದ್ರೆ ನಮ್ಮ ಅಕ್ಕನ ಮನೆಗೆ ಬಂದೀವ್ರಿ. ಏನು ನಮ್ಮ ಅಕ್ಕ ತೀರ್ಕೊಂಡು ಒಂದು 7-8 ವರ್ಷ ಆತ್ರಿ ಈಗ. ಏನು ರೀ, ಮತ್ತೀಗ ನಮ್ಮ ಮಳ್ಯಾಗ ಆಕ್ಸಿಡೆಂಟ್ ಆಗಿತ್ತು, ಅದಕ್ಕೆ ನೋಡಕ್ಕೆ ಬಂದೀವ್ರಿ ಇವತ್ತು. ಈಗಾಗಲೇ ಒಂದು ತಿಂಗಳಾತು. ನಮ್ಮಲ್ಲಿ ಮಲೈನ ಐದೇಶ್ ಇತ್ತು, ಐದೇಶ ಸಲುವಾಗಿ ನಮಗೆ ಬರೋಕ್ಕಾಗಿದ್ದಿಲ್ಲ. ಇವತ್ತಿನ ದಿವಸ ನಮ್ಮ ಹಳ್ಯಾನ ಮನೆಗೆ ಬಂದೀವ್ರಿ. ನಮ್ಮ ಹಳ್ಯಾನ ಮಗ ಅವನು ಹಳ್ಯಾನಲ್ಲ, ಅವ್ನು ಆಕ್ಸಿಡೆಂಟ್ ಆಗಿ ಸೈಕಲ್ ಮೋಟಾರ್ ಬಿದ್ದು ಪೆಟ್ಟು ಹತ್ತಿತ್ತು, ಅವ್ನು ನೋಡಕ್ಕೆ ಬಂದಿರುವತ್ತ. ನೋಡಿ, ನಾವು ಇಲ್ಲಿ ಗೆಣ್ಣೂರು ಮಹಾಲಕ್ಷ್ಮಿ ದೇವಸ್ಥಾನ, ಹಳೆ ದೇವಸ್ಥಾನ ಮತ್ತು ಹೊಸ ದೇವಸ್ಥಾನ ಎರಡು ಅದಾವ ರೀ. ಹಳೆ ದೇವಸ್ಥಾನ ಅಂದ್ರೆ ಭಾಳ ದಿನದ ಪುರಾತನ ಕಾಲದಿಂದ ಬಂದಂಥ ದೇವಸ್ಥಾನ ರೀ ಅದು. ಮೊನ್ನೆ ಏನಕ್ಕೆ ಕೃಷ್ಣ UKP ಒಳಗೆ ಮುಳುಗಡೆ ಆತಲ್ರಿ, ಕೃಷ್ಣ ಮೇಲ್ದಂಡೆ ಯೋಜನೆ ಒಳಗೆ ಮುಳುಗಡೆ ಆದಾಗ ಆ ಕೃಷ್ಣ ಹಳೆದ ದೇವಸ್ಥಾನ ಮುಳುಗಡೆ ಆಗಿ ಹೋಗಿಬಿಡ್ತಾರೆ. ಅದಕ್ಕೆ ಏನು ಮಾಡಿ ಇವ್ರು ಹೊಸ ಪ್ಲಾಟ್ ಕೊಟ್ಟಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ಯಾರ, ಅದನ್ನು ನಿಮಗೆ ತೋರಿಸ್ತೀವಿ. ಮತ್ತು ಹಳೆ ದೇವಸ್ಥಾನ ಕೂಡ ಈಗ ನೀರಿಲ್ಲ, ಅಲ್ಲಿ ನೀರು ಸಂಪೂರ್ಣ ಇದಾಗೈತಿ. ಈಗ ಅದನ್ನು ಕೂಡ ನಿಮಗೆ ಈ ಯೂಟ್ಯೂಬ್ನಲ್ಲಿ ತೋರಿಸ್ತೀನಿ ರೀ. ನೀವೆಲ್ಲರೂ ಈ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಗೆಣ್ಣೂರು ಮಹಾಲಕ್ಷ್ಮಿ ಹಳೆ ದೇವಸ್ಥಾನ ಮತ್ತು ಹೊಸ ದೇವಸ್ಥಾನ ಬಗ್ಗೆ ನಿಮಗೆ ಮಾಹಿತಿ ಮಾಡಿಕೊಡ್ತೀನಿ ರೀ. ಇದ್ದಷ್ಟು ನಮಗೆ ತಿಳಿದಷ್ಟು ನಿಮಗೆ ಮಾಹಿತಿ ಹೇಳ್ತೇನೆ ರೀ.
ನಿಮಗೆ ಪವಾಡ.
ನಾವು ದುಂಡಯ್ಯ ಹಿರೇಮಠ ರೀ.
ಹಾಂ ರೀ.
ದೇವ್ರಿಗೆ ಏನೋ ದೇವರ ದೇವಸ್ಥಾನ, ಹಳೆ ದೇವಸ್ಥಾನ ಬಿಟ್ಟು ಹಳೆ ದೇವಸ್ಥಾನ ಇದು ಹಳೆ ಹೊಸ ಊರಿಗೆ ಬಂದೀವಿ ರೀ ನಾವು.
ಹ್ಞೂ.
ನೋಡ್ರಿ, ಇವರು ಮೊದಲಿಂದ ನಮ್ಮ ಮಾವಾರ ನಿಂಗಯ್ಯ ಸ್ವಾಮಿಗಳು. ನಿಂಗಯ್ಯ ಸ್ವಾಮಿಗಳು ಕೂಡ ಇಲ್ಲಿ ಪ್ರಸಿದ್ಧ ರೀ. ಸುತ್ತಮುತ್ತಲು ಇಲ್ಲಿ ಬರುವಂಥ ಹಳ್ಳಿಯವರು ಎಲ್ಲರೂ ಇವು ಸರ್ಪ ಹಾವು ಕಚ್ಚಿದ್ರೆ ಅದಕ್ಕೆ ಔಷಧ ಕೊಡ್ತಾರೆ, ವನಸ್ಪತಿ ಔಷಧ ಕೊಡ್ತಾರೆ, ಮಂತ್ರ ಹಾಕ್ತಾರೆ. ಇಲ್ಲಿ ಹೊಳೆದಂಡೆನ ಭಾಳ ಇಲ್ಲಿ ಹಾವು ಕಚ್ಚೋದು ಭಾಳ ರೀ. ಹಾವು ಕಚ್ಚಿ ವಿಷ ಏರಿಸ್ಕೊಂಡು ಬೆಳ್ತಾನ ಅವ್ರು ಕುಡ್ಸ್ಕೊಂಡು ಜಾಗರಣೆ ಮಾಡಿ ಅವ್ರ ಔಷಧ ಕೊಟ್ಟು ಮಾಡ್ಕೊಂಡು ನಮ್ಮ ಮಾಮಾರು ಮಾಡ್ತಿದ್ರು. ಆ ನಮ್ಮ ಮಾಮಾರು ಲಿಂಗೈಕ್ಯ ಆದ ನಂತರ ಏನು ರೀ, ಈಗ ನಮ್ಮ ಹಳೆಯ ದುಂಡಯ್ಯ ನಿಂಗಯ್ಯ ಹಿರೇಮಠ ಇವರು ಕೂಡ ಅದೇ ಕಾಯಕ ಮಾಡ್ತಾರೆ. ಅದೇ ಕಾಯಕ ಮಾಡ್ಕೋತ ಇಲ್ಲಿ ಬಂದಂಥ ಯಾರು ಬರಲಿ, ಈ ಹುಳ ಯಾವ ಬೇಕಂತ ಹಾವು ಕಡ್ದೈತಂದ್ರು, ಹಾವು ಕಚ್ಚಿತ್ತಂದ್ರು ಅದರ ವಿಷವನ್ನು ಕಡಿಮೆ ದನಗಳಿಗೆ ಕೂಡ ಔಷಧ ಕೊಡ್ತಾರೆ.
ದನಗಳಿಗೆ ಕುಂದಾಗಿದ್ರೆ,
ಈ ರೀತಿಯಾಗಿ ವನಸ್ಪತಿಯಿಂದ ಇವರು ಭಾಳ ಪ್ರಸಿದ್ಧ ಅದಾರ ರೀ. ಈಗಾದರೂ ಅದ ಅವ್ರ ಅಪ್ಪರು ಮಾಡೋದು, ನಮ್ಮ ಮಾಮಾರು ಮಾಡೋ ಕಾಯಕವನ್ನ ಇವ್ರು ಮಾಡ್ಕೋತ ಹೊಂಟಾರ ರೀ. ಇವ್ರಿಗೆ ಈಗ ಸಾಧಾರಣ 65 ವಯಸ್ಸು ರೀ ಈಗ ಏನು ರೀ. ಈಗಾದರೂ ಕೂಡ ಇವರು ದಿನ ಈ ಕಾಯಕ ಮಾಡೇ ಮಾಡ್ತಾರೆ. ಊರಾಗ ಏನಾದರೂ ಒಂದು ಯಾರು ತೀರ್ಕೊಂಡು ಮಾಡ್ಕೊಂಡ್ರೆ ಊಟ ಮಾಡಂಗಿಲ್ಲ ಅವ್ರು. ಅವ್ರ ಇದು ಮಾಡುತ್ತಾನೆ ಏನು ರೀ, ಅಂತ್ಯಕ್ರಿಯೆ ಮಾಡುತ್ತಾನ ಊಟಕ್ಕೆ ಊಟದ ಮಾಡಂಗಿಲ್ಲ, ನೀರು ಹಾಕಂಗಿಲ್ಲ.
ಅಂತ್ಯಕ್ರಿಯೆ.
ಯಾಕೆ ಪಾಲಿಸ್ತಾರೆ ಅದೇ ಇವರು? ಹಾವು ಕಚ್ಚಿದಕ್ಕೆ ಔಷಧ ಕೊಡೋದ್ರಿಂದ ಅದೊಂದು ಪಾಲನೆ ಮಾಡ್ತಾರೆ ಇವರು ಏನು ರೀ. ಈಗಾದರೂ ಅದೇ ಕಾಯಕ ಮುಂದುವರ್ಸ್ಕೊಂಟಾರೆ ರೀ.
ಕೂಸುಗಳಿಗೆ ಜ್ವರ ಬಂದ್ರೆ,
ಸಣ್ಣ ಸಣ್ಣ ಮಕ್ಕಳಿಗೆ ಜ್ವರ ಪರ ಬಂದರೂ ಕೂಡ ಅದನ್ನು ಕೂಡ ಇವರು ಹಾಲು ಕುಡಲಿಲ್ಲ ಅಂದ್ರೆ, ಜ್ವರ ಬಂದಿದ್ದು ಅಂದ್ರೆ ಅವೆಲ್ಲನೂ ಇವರು ಮಂತ್ರ.
ಹಾಲು ಕುಡಿಲಿಲ್ಲ ಅಂದ್ರೆ ಮಂತ್ರ ಭಗವಂತನ ಆಶೀರ್ವಾದದಿಂದ ನಾವು ಮಂತ್ರಿಸ್ತೀವಿ ರೀ.
ಈಗ ವನಸ್ಪತಿಗಳು ತಂದ್ರಿ, ವನಸ್ಪತಿಗಳು ಎಲ್ಲಿಂದ ತರ್ತೀರಿ?
ವನಸ್ಪತಿಯಿಂದ ನಾವು ದೂರ ಗುಡ್ಡ ಗುಡ್ಡಗಳನ್ನ ತರ್ತೀವಿ ರೀ.
ಹೌದೇನು ರೀ?
ಹೌದು ರೀ.
ಹ್ಞೂ ಹ್ಞೂ.
ಗುಡ್ಡ ದಾರಿಗಳಿಗೆ ಹೋಗ್ತೀವಿ ರೀ.
ಈಗ ಬರೀ ಹಾವು ಕಚ್ಚಿದ್ರ, ಚೇಳು ಕಚ್ಚಿದ್ರ ಅಟ್ಟ ಔಷಧ ಕೊಡ್ತೀರಿ?
ಚೇಳಿಗೆ ಕೊಡಂಗಿಲ್ಲ, ಹಾವಿಗೆ ಅಷ್ಟೇ ಕೊಡ್ತೀವಿ ರೀ.
ಹಾವು ಹಾಂ ರೀ, ಹಾವು ಕಚ್ಚರ ಅಟ್ಟ ರೀ.
ಹಾಂ ಹಾಂ ಸರಿ.
ಮತ್ತು ಯಾವ್ದ್ರಿ ಇದಕ್ಕೆ?
ಹಾಂ, ಜೇರಿ ಕೊಡ್ತೀವಿ. ಪಟ್ಟಿ ಪಟ್ಟಿ ಜೇರಿ ದೊಡ್ಡ ಇರ್ತಾವಲ್ಲ ಅವು ಹುಳುದ ಮ್ಯಾಗಿನ ಜೇರಿ ಇರ್ತಾವೆ.
ಹ್ಞೂ ಹ್ಞೂ. ಯಾವುದಾದ್ರೂ ಇದು ಬರ್ತಾರಲ್ಲ, ಯಾವುದಾದ್ರೂ ಕಾಯಿಲೆ ಅದು ಬಂದ್ರೆ ಅವಕ್ಕೆ ಕೊಡ್ತೀರೇನು ಔಷಧ?
ಅವು ಜೇರಿ ಬಂದ್ರೆ ಅವಕ್ಕೆ ಔಷಧ ಕೊಡ್ತೀವಿ ರೀ.
ಕಾಯಿಲೆಗಳಿಗೆ ರೀ.
ಹ್ಞೂ.
ಯಾವ ಕಾಯಿಲೆಗೆ ಔಷಧ ಕೊಡ್ತೀರಿ ಮತ್ತೆ ರೀ?
ಇವು ದನಗಳಿಗೆ ಕುಂದಾದ್ರೆ ಕೊಡ್ತೀವಿ ರೀ.
ಹ್ಞೂ ರೀ.
ಮತ್ತು ಕೂಸುಗಳು ಉರಿ ಜ್ವರ ಬಂದಿರ್ತಾವಲ್ಲ, ಅವು ಒಂದು ಮಂತ್ರಿಸಿದ್ವಿ ಅಂದ್ರೆ ಅವು ಕಮ್ಮಿ ಆಕ್ಕವ್ರಿ.
ಹ್ಞೂ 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 ರೀ.
ಹಾಲು ಕುಡಿಲಿಲ್ಲ ಅಂದ್ರೆ, ತಾಯಿ ಹಾಲು ಕುಡಿತಿರ್ಲಿಲ್ಲ ಅಂದ್ರೆ, ಮತ್ತು ಒಂದೊಂದು ದನಗಳು ರಕ್ತ ಹಿಂಡ್ತಿರ್ತಾರೆ.
ಹ್ಞೂ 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 ಹ್ಞೂ
ಅವು ರಕ್ತ ಹಿಂಡೋದು ಕಮ್ಮಿ ಮಾಡ್ಬೇಕು ರೀ ಸ್ವಾಮಿಗಳು. ಎಮ್ಮೆ ಎಮ್ಮೆ ನಮ್ದು ರಕ್ತ ಹಿಂಡತ್ತೆ ಅಂದ್ರೆ ಅದನ್ನು ನಾವು ಮಾಡಿ ಕೊಡ್ತೀವಿ ರೀ.
ಹ್ಞೂ ಹ್ಞೂ.
ಆ ಭಗವಂತನ ಆಶೀರ್ವಾದ ಎಲ್ಲ ನಾವು ಮಾಡ್ತೀವಿ ಅಂದ್ರೆ ನಮ್ಮದಲ್ಲ.
ಇದು ಒಂದು ವರ್ಷದಾಗ ಹಾವು ಕಚ್ಚಿದ ಕೇಸ್ ಎಷ್ಟು ಬರ್ತಾವೆ ರೀ?
ಅದು ಒಂದು ತಿಂಗಳದಾಗ ಒಂದು ಬಂದೇ ಇರ್ತದೆ, ಕಡೆಗೆ ಎರಡರ ಬಂದಿರ್ತದೆ.
ದನಗಳ್ದು ಹಿಡ್ದು ಮನುಷ್ಯರು ಹಿಡಿದು ಬತ್ತು ಎಲ್ಲ ಬತ್ತು.
ಒಂದು ತಿಂಗ್ಳದ ಒಂದರ ಎರಡು ಇರ್ದೇ ಇರ್ತಾರೆ.
ಎರಡು ಇರೋದು.
ಆ ಔಷಧ ಕೊಟ್ಟ ಬಳಿಕ ಎಷ್ಟು ಗಂಟೆಗೆ ಆರಾಮ ಆಕತ್ ಪೂರ?
ಅವ್ರನ್ನ ಬೆಳತನ ನಿದ್ದೆಗೆಡಿಸ್ತೀವಿ ರೀ. ನೀರು 3 ದಿವಸ ನೀರು ಪತ್ತೆ ಮಾಡಿಸ್ತೀವಿ ರೀ.
ಹ್ಞೂ ಹ್ಞೂ
ಕರಿ ಚಾ ಕರಿ ಇದನ್ನ ಇಡ್ತೀವಿ ರೀ ಮುಂದೆ.
ಹ್ಞೂ
ಅವು ಮತ್ತು ಅವ್ರು ಎಲ್ಲ ನಾವು ಪಾಲನೆ ನಾವು ಮಾಡ್ತೀವಿ, ಅವ್ರು ಪಾಲನೆ ಮಾಡಕ್ಕೆ ಹಚ್ತೀವಿ.
ಹ್ಞೂ ಹ್ಞೂ
ಮಾಡೋದ್ರಿಂದ ಅವ್ರಿಗೆ ಕಲ್ಯಾಣ ಆಗೈತಿ. ನಾವು ಕಲ್ಯಾಣ ಮಾಡಕತ್ತ ನಿಂತೀವಿ.
ಹ್ಞೂ ಹ್ಞೂ ಒಟ್ಟು 24 ಗಂಟೆದಾಗ ಪೂರ ಆರಾಮ ಆಗುತ್ತೆ ರೀ.
ಹ್ಞೂ, ಆರಾಮ ಆಕೈತೆ. ಅಗದಿ ಆಗ 3-4 ತಾಸಿನಾಗ ಅವ್ರಿಗೆ ಟೈಮ್ ಕಚ್ಚಿ ಟೈಮ್ ಕಮ್ಮಿ ಕೊಡೋದು ನಮ್ಗೆ ನೀವು ಕಮ್ಮಿ ಮಾಡ್ತೀವಿ ನಾವು ಟೈಮ್ ಕಚ್ಚಿ
ಹ್ಞೂ ಹ್ಞೂ ಈಗ ಅದು ಔಷಧ ಹಾವು ಕಚ್ಚಿದ ಬಳಿಕ ಎಷ್ಟು ಗಂಟೆ ಒಳಗೆ ನಿಮ್ಮ ಹತ್ರ ತರ್ಬೇಕು ರೀ ಅವ್ರು?
ನಮ್ಮ ಅಂತಿಕ ಆಗ ಅಂದ ಅರ್ಧ ತಾಸಿನ ಒಳಗೆ ತೊಗೊಂಬರುತ್ತನೆ ಒಂದು ಹಳ ಗಿಳ ಕೈಯಾಗ ತಂದು ನಮ್ಮ ಕೈಯಾಗ ಕೊಟ್ಟರೆ ಜಟ್ ಕಡಿತೆ. ಆಗ ನಂತರ ಔಷಧ ಮಾಡಿದ್ರೆ ನಡೀತೈತಿ.
ಹ್ಞೂ ಹ್ಞೂ ಹ್ಞೂ
ಆ ಕೆಲಸ ಮಾಡ್ತೀವಿ ನಾವು. ಅದು ಮುಂದೆ ಬೇಕಾದ ಅವ್ರು ಮಾಡ್ಕೊಳ್ಳಿ, ನಾವು ಹೇಳ್ತೀವಿ ಅದಕ್ಕೆಲ್ಲ ಹೇಳಿ ಅವ್ರು ವಿಚಾರ ಮಾಡ್ಕೋತಾರೆ.
ಹ್ಞೂ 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 ಹ್ಞೂ
ಅದರಿಂದ ನಡೀತಾರೆ. ನಿದ್ದೆಗೆಡಿಸ್ಬೇಕು, ನೀರು ಕುಡಿಸ್ಬಾರ್ದು.
ಹ್ಞೂ ಹ್ಞೂ
3-4 ದಿವಸ ಒಂದು ವಾರ ಪಾಲಿಸ್ಬೇಕಾಗತ್ತೆ ಇಷ್ಟ. ಕರಿ ಅರಿಬಿ ಅವ್ರು ಮುಟ್ಟಿಸ್ಕೊಡಂಗಿಲ್ಲ.
ಹ್ಞೂ ಹಾಂ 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 ಯಾವುದೇ ಹಾವು ಕಚ್ಚಲಿ.
ಹ್ಞೂ, ಯಾವುದೇ ಕಚ್ಚಿ ಬರಲಿ, ಅದು ಸಣ್ಣ ಕಚ್ಚಲಿ, ಇದು ದೊಡ್ಡದ ಕಚ್ಚಲಿ, ಏನೋ ಕಚ್ಚಲಿ ಕಚ್ಚಲಿ ಲಘು ತಂದು ಕೊಟ್ಟಷ್ಟು ನಮ್ಗೆ ಇದು ಐತಿ, ಅವ್ರಿಗೆ ಲಘು ಲಘು ಐತೆ.
ಹ್ಞೂ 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 ಹ್ಞೂ
ಅವ್ರಿಗೆ ಆದಷ್ಟು ಆರಾಮ ಲಘು ಆಕೈತಿ.
ಹ್ಞೂ ಹ್ಞೂ
ಟೈಮ್ ಮೀರಿತಂದ್ರೆ ನಮ್ಮ ಕೈಯಿಂದಲ್ಲ, ಅವ್ರ ಕೈಯಿಂದ ಅಲ್ಲ.
ಹ್ಞೂ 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 ಹ್ಞೂ
ಭಗವಂತ ಒಯ್ಯಂಗೆ ಇರ್ತಾನೆ, ಓದೇ ಇರ್ತಾನೆ. ಶರೀರ ಚಲೋ ಇರುತ್ತೆ, ನಿನ್ನ ಚಲೋ ಗುಳಿಗೆ ಅದು ಮಾನ್ಯ ಬಜ್ಜಿ ಮಾಡಿದ್ಲಪ್ಪ ಬಟ್ಟೆ ಬಜ್ಜಿ ಮಾಡಿದ್ಲು
ಬಜ್ಜಿ ಮಾಡಾಕ
ಸ್ನೇಹಿತರೆ, ಇದು ನೋಡ್ರಿ ಮಾವಿನಕಾಯಿ ಗಿಡ.
ಮಗಳ ಮಗಳು ಬಜ್ಜಿ ಮಾಡಿದ್ದು ಕಿಟಕಿ ನಿಂತ ಬಿಸಿ ಉಸುಡು ಆರು ಖಾರ ಉಪ್ಪ ನೋಡ್ಕೋತ ಕಿಟಕಿ ನಿಂತೀನಿ ತಲೆ ಬಂದ್ಬಿಟ್ಟೈತಿ.
ಹೋಗಿಸಿಂದ ತಿನ್ನಾಕ ಹೋಗ್ಯಾನ, ತಲೆ ಬಂದ್ಬಿಟ್ಟು
ಗ್ಯಾಸಿನ ಮೇಲೆ ಆ ಎಣ್ಣೆ ಒಟ್ಟು ಇಲ್ಲಿ ಬಿದ್ದು ಕಿಶಿಂದ ಗೊತ್ತು.
ಕಡಾಂಗ ಬಿದ್ದಾವ.
ಆಗಿಂದ ಆಗಿನ ಸಣ್ಣ ಹುಡುಗ ಏನು ಮಾಡಿ ಮುರುಗೇಶ ಆಗ ಮಲಮ್ ತರಿಸಿ ಕಿಶಿಂದ ವರ್ಷ
ಯಪ್ಪ, ನೀವು ಅಂತ ಡೇಂಜರ್ ಇದ್ದಾರೆ, ನಿಂದ್ರಬೇಡ ನೀ.
ನಾನು ಬರ್ತೈತೆ ಖರ್ಚು ಕಾಣಿಸಲ್ಲ, ಏನು ಮಾಡಿಸಲ್ಲ.
ಆ ಗೆಣ್ಣೂರು ಮಹಾಲಕ್ಷ್ಮಿ ದೇವಸ್ಥಾನ ಗಂಟು ಹೊಂಟಿವ್ರಿ. ಅದೇ ದೇವ್ರ ಗೆಣ್ಣೂರ. ಈಗ ಏನೈತಿ, ಬರೇ ಹಾದಿ ಅಟ್ಟ ತೋರಿಸ್ತೇನ್ರಿ. ಈಗ ಇತರ ವಿಡಿಯೋ ಏನೈತಿ, ದೇವಸ್ಥಾನ ವಿಡಿಯೋ ಏನೈತಿ, ಆ ಥರದೊಂದು ಸಪ್ರೇಟ್ ವಿಡಿಯೋದ ಬರ್ತೈತ್ರಿ.
ನೋಡಿ ಸ್ನೇಹಿತರೆ, ನಾವು ಗುಡಿ ಸಮೀಪ ಬಂದೀವಿ.
ಸ್ವಲ್ಪ ಕಚ್ಚಾ ಆದೈತಿ ಇದು ಹೊಳಿ ನೋಡ್ರಿ ಸ್ನೇಹಿತರೆ. ದೇವಿ ಅಂತಿ ಮಹಾಲಕ್ಷ್ಮಿ ದೇವಿ ಇಲ್ಲೇ ಐತನ್ರಿ. ಮಹಾಲಕ್ಷ್ಮಿ ದೇವಿ ಐತಿ. ಈ ಹೊಳಿ ದಂಡಿಗೆ ಅದಲ್ರಿ ಈಗ.
ಅಲ್ಲಿ ಒಂದ್ ಗುಡಿ ಕಾಣಿಸ್ತೈತಿ ನೋಡಿ, ಅದ ಗುಡಿ ನೋಡ್ರಿ. ಅದ ಅಲ್ಲ ಗುಡಿ, ಅದ ಹೌದಲ್ಲ ಯಾರು
ಎಲ್ಲ ಸಪೋರ್ಟ್ ಆಗಿತ್ತು ನೋಡಿ ಅವೆಲ್ಲ ಏನು ಇಲ್ಲ.
ನೋಡಿ ಸ್ನೇಹಿತರೆ, ಈಗ ನಾವು ಗುಡಿ ಸಮೀಪ ಬಂದೀವಿ.
ಹಳಿ ಮನಿ ಅನ್ನೋದು ಏನಿಲ್ಲ ನೋಡಿ.
ಅಲ್ಲಿ ನೋಡ್ರಿ, ಅಲ್ಲಿ ಒಂದ್ ಮುಂದೊಂದು ಗುಡಿ ಕಾಣಿಸ್ತೈತಿಲ್ಲ, ಅದ ಗುಡಿ.
ಎಲ್ಲೈತೇನೋ ಅದು.
ಅದ ಗುಡಿ ಹೌದಲ್ಲ, ಯಾರಿಗ್ ಗೊತ್ತು?
ಅದ ಗುಡಿ ಇಲ್ಲ,
ಅದೇ ಗುಡಿ.
ಅದ ಗುಡಿನು ಸ್ನೇಹಿತರು ನೋಡ್ರಿ.
ಹಾ, ಇದೇ ಒಂದ ಗುಡಿ
ಈಗ ಮುಂದೋಡಿ ಕಾಣಿಸ್ತಾ ಇಲ್ಲ, ಇಲ್ಲಿ ಮುಂದೋಡಿ ಕಾಣಿಸ್ತಾ ಇದೆಯಲ್ಲ, ಅದು ನೋಡ್ರಿ ಮೂಲ ಇಂಥರ್ ದೇವಸ್ಥಾನ ರೀ ಇದು.
ಕಾಣಿಸ್ತಾ ಐತಿ.
ಎಲ್ಲ
ಇದು ಹೊಳಿ ಬಂದಾಗ ಫುಲ್ ಮುಳುಗಿರ್ತೈತಿ, ಮುಳುಗಡೆ ಆಗಿರ್ತೈತಿ. ಅದಕ್ಕೆ ಆ ಹೊಸ ಗುಡಿಗೆ ಇದು ಮಾಡಿರ್ತಾರು.
ಮನಿನ ಇಲ್ಲ ಇಲ್ಲಿ. ಎಲ್ಲಿ ಹೋತ ಏನೋ.
ಇದು ಮೇನ್ ಗುಡಿ ಇದು.
ಅಲ್ಲಿ ಹೋಯ್ತದ ಮನಿ ಆ ಕಡೆ.
ನೋಡಿ ಸ್ನೇಹಿತರೆ, ಈಗ ನಾವು ಸಮೀಪ ಬಂದೀವಿ ಗುಡಿ ಸಮೀಪ. ನೋಡಿ ಸ್ನೇಹಿತರೆ, ದ್ವಾರ ಬಾಗಿಲು ಇದು, ಹೊಸ ಗುಡಿಯ ದ್ವಾರ ಬಾಗಿಲು ನೋಡ್ರಿ ಸ್ನೇಹಿತರೆ.
ಸ್ನೇಹಿತರೆ, ಇವಾಗ ಹಳೆ ದೇವ್ರಗೆಣ್ಣೂರು ಮತ್ತು ಹೊಸ ದೇವ್ರಗೆಣ್ಣೂರು ಏನೈತಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ವೀಕ್ಷಣೆ ಮಾಡಿ ಈಗ ತಾನೇ ಇಲ್ಲಿ ಬಂದು ಸ್ನೇಹಿತರೆ. ಅದರ ವಿಡಿಯೋ ಏನೈತಿ ಸಪ್ರೇಟ್ ವಿಡಿಯೋ ಮಾಡಿನತ್ತ. ಮಹಾಲಕ್ಷ್ಮಿ ದೇವಸ್ಥಾನದ ವಿಡಿಯೋ ಮತ್ತು ಅದ್ರ ಹಿನ್ನೆಲೆ ಏನೈತಿ ಅದ್ರ ಸಪ್ರೇಟ್ ವಿಡಿಯೋ ಮಾಡೀನಿ. ಆ ವಿಡಿಯೋ ಏನೈತಿ ಆ ವಿಡಿಯೋ ವೀಕ್ಷಣೆ ಮಾಡಿ ಸ್ನೇಹಿತರೆ. ಯಾರು ವೀಕ್ಷಣೆ ಮಾಡಿಲ್ಲತ್ತ ಆ ವಿಡಿಯೋ ವೀಕ್ಷಣೆ ಮಾಡಿರಿ, ಬರ್ತೈತಿ ವಿಡಿಯೋ. ಅದನ್ನು ಬಂದ ಬಳಿಕ ಏನೈತಿ ವೀಕ್ಷಣೆ ಮಾಡಿ ಸ್ನೇಹಿತರೆ. ಇವಾಗ ಏನೈತಿ ಮಾಮನ ಮನೆ ಬಂದಿವ್ರಿ. ಈಗ ನಮ್ಮ ಡುಂಡೆ ಹಿರೇಮಠ ಅವ್ರ ಏನಂತಾರೆ ಮಾಮನ ಮನೆ ಬಂದಿವ್ರಿ. ಅಲ್ಲಿ ಮಾಮನ ಮನ್ಯಾಗ ಊಟ ಐತಿ. ಊಟ ಮಾಡ್ಕೊಂಡು ಏನೈತಿ ವಾಪಸ್ ನಾವು ಸಾವಳಿ ಹೋಗ್ತೀವಿ ಸ್ನೇಹಿತರೆ. ಸಾವಳಿಗಿಂದ ವಾಪಸ್ ಅಂತ ಜಂಪ್ಕಡೆ ಹೋಗ್ತೀವಿ ಸ್ನೇಹಿತರೆ. ಬರ್ರಿ, ಅಡಿಗೆ ಏನೇನು ಮಾಡ್ಯಾರತ್ತ ಎಲ್ಲರೂ ಕೂಡ ಊಟ ಮಾಡೋಣಂತ ಬರ್ರಿ ಸ್ನೇಹಿತರೆ.
ನೀನು
ಉಮೇಶ ತಗೊಂಡ್ಬಿಡ್ರಿ ನೀವು ಎಲ್ಲಾರು.
ಹಾ. ಇಲ್ಲಿ ಮಾಡ್ತೀನಿ.
ಸ್ನೇಹಿತರೆ, ಮಧ್ಯಾಹ್ನದ ಭೋಜನ ಮಾಮನ ಮನೆಯಲ್ಲಿ ತಯಾರಾಗೈತೆ ನೋಡ್ರಿ. ಎಲ್ಲರೂ ಊಟಕ್ಕೆ ಕೂತಾರು.
ನೋಡ್ರಿ, ತೊಗರಿ ಬೇಳೆ ಪಲ್ಯ ಅದ.
ಹಾ, ಹೇಳ್ರಪ್ಪ, ಹೇಳ.
ತೊಗರಿ ಬೇಳೆ ಪಲ್ಯ ಐತಿ, ಮೊಸರು ಐತಿ, ಬದ್ನಿಕಾಯಿ ಪಲ್ಯ ಐತಿ, ಖಡಕ್ ಹಿಂಡ್ ಐತಿ, ಹಿಂಡಿನ ಚಟ್ನಿ ಯಾವುದು ಅಗಸಿ ಚಟ್ನಿ, ಖಡಕ್
ಹಾ. ಹಾ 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 ಹಾ
ಹಸಿಕಾಯಿ ಹುರಿದು
ಸೌತೆಕಾಯಿ, ಉಳ್ಳಾಗಡ್ಡಿ, ಖಡಕ್ ರೊಟ್ಟಿ. ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಅಡಿಗೆ ಅಂದ್ರೆ ಇದಾರಿ.
ಹಾ ಹಾ
ಇದು ಎಲ್ಲಿ ಸಿಗಂಗಿಲ್ಲ. ಆ ಕಡೆ ಹೋದ್ರ, ನಾರ್ತ್ ಇಂಡಿಯಾ, ಸೌತ್ ಇಂಡಿಯಾ ಎಲ್ಲಿ ಹೋದ್ರೂ ಸಿಗಂಗಿಲ್ಲ.
ಹಾ
ನಮ್ಮ ಉತ್ತರ ಕರ್ನಾಟಕದ ನಾರ್ತ್ ಕರ್ನಾಟಕ ಊಟ ಅಂದ್ರೆ ಇದ ಖಡಕ್ ಊಟ ರೀ ಇದು.
ಹ್ಮ್
ಎಲ್ಲಾರು ಸಾವಕಾಶ ಊಟ ಮಾಡ್ರಿ, ಬರ್ರಿ ನೀವು ಊಟ ಮಾಡೋಣ ಬರ್ರಿ ಎಲ್ಲಾರು.
ಬರ್ರಿ, ಊಟ ಮಾಡೋಣ ಬರ್ರಿ. ಬರ್ರಿ, ಊಟ ಮಾಡೋಣ ಬರ್ರಿ.
ರೊಟ್ಟಿ ತಿಂದ್ರೆ ರೊಟ್ಟಿ ರೊಟ್ಟಿ ಗಟ್ಟಿ ಹಾಕಾವ.
ಹಾ, ರೊಟ್ಟಿ ತಿಂದ್ರೆ ರೊಟ್ಟಿ ಗಟ್ಟಿ ಆಕಾವು.
ನೀ ಹಚ್ಚಿರ ಹಚ್ಕೊಳ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನತ್ತ. ಧನ್ಯವಾದಗಳು.